ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು GK ಭಾಗ 2 ಆಗಿರ್ತದೆ. ಸೊ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಯಾವುದಾಗಿರ್ತದೆ ಅಂದರೆ ಲಾಂಛನಗಳು. ಅಂದರೆ ನಮ್ಮ ಭಾರತ ದೇಶವನ್ನು ಆಳ್ವಿಕೆ ಮಾಡಿದಂಥ ಪ್ರಮುಖವಾದ ರಾಜಮನೆತನಗಳ ಲಾಂಛನಗಳ ಬಗ್ಗೆ ಎಕ್ಸಾಮಲ್ಲಿ ಕ್ವಶನ್ಸ್ನ ಕೇಳ್ತಾರೆ. ಇದನ್ನ PC ಇಂದ ಹಿಡಿದು ಅದೇ ರೀತಿ KS ಎಕ್ಸಾಮ್ವರೆಗೂ ಸಹ ಕ್ವಶನ್ಸ್ನ ಕೇಳಿರ್ತಾರೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಭಾರತವನ್ನು ಆಳ್ವಿಕೆ ಮಾಡಿದಂಥ ಪ್ರಮುಖವಾದ ರಾಜಮನೆತನಗಳ ರಾಜ್ಯ ಲಾಂಛನಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಸಣ್ಣದಾಗಿ ತಿಳ್ಕೊಳ್ಳೋಣ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಆದಂಥ Spardha Guri ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಮೊದಲು ಜೈನ ಧರ್ಮ. ನೋಡಿ, ಜೈನ ಧರ್ಮದಲ್ಲಿ ಮೊದಲನೇ ತೀರ್ಥಂಕರ ಯಾರಾಗಿರ್ತಾರೆ ಅಂದ್ರೆ ಆದಿನಾಥ ಆಗಿರ್ತಾರೆ. ಸೊ ಇವರ ಒಂದು ಚಿಹ್ನೆ ಬಂದು ಎತ್ತು ಆಗಿರ್ತದೆ. ಸೊ ನಂತರ ಜೈನ ಧರ್ಮದ 23ನೇ ತೀರ್ಥಂಕರ ಯಾರಾಗಿರ್ತಾರೆ ಅಂದ್ರೆ ಪಾರ್ಶ್ವನಾಥರು. ಇವರ ಒಂದು ಚಿಹ್ನೆ ಬಂದು ಹಾವು ಅಥವಾ ಸರ್ಪ, ಹಾವು ಅಥವಾ ಸರ್ಪ ಆಗಿರ್ತದೆ. ಸೊ ನಂತರ ಜೈನ ಧರ್ಮದ ಪ್ರಮುಖ 24ನೇ ತೀರ್ಥಂಕರ ಯಾರಾಗಿರ್ತಾರೆ ಅಂದ್ರೆ ವರ್ಧಮಾನ ಮಹಾವೀರ. ಅದೇ ರೀತಿ ಇವರ ಒಂದು ಚಿಹ್ನೆ ಬಂದು ಸಿಂಹ ಆಗಿರ್ತದೆ. ಸೊ ನಂತರ ಗುಪ್ತರು. ನೋಡಿ ಸ್ನೇಹಿತರೆ, ಈ ಒಂದು ಗುಪ್ತರ ಲಾಂಛನ ಬಂದು ಗರುಡ ಆಗಿರ್ತದೆ. ಅದೇ ರೀತಿ ಪಾಡ್ಯರು, ಇವರ ಒಂದು ಲಾಂಛನ ಬಂದು ಮೀನು. ನಂತರ ಚೇರರು, ಚೇರರ ಒಂದು ಲಾಂಛನ ಬಂದು ಧನುಸ್ಸು ಅಥವಾ ಬಿಲ್ಲು ಅಥವಾ ಬಾಣ ಆಗಿರ್ತದೆ. ಅದೇ ರೀತಿ ಚೋಳರು, ಈ ಚೋಳರ ಒಂದು ಲಾಂಛನ ಬಂದು ಹುಲಿ ಆಗಿರ್ತದೆ. ಸೊ ನಂತರ ಪಲ್ಲವರು, ಪಲ್ಲವರ ಒಂದು ಲಾಂಛನ ಬಂದು ನಂದಿ. ಅದೇ ರೀತಿ ನೋಡಿ ಸ್ನೇಹಿತರೆ, ಶಾತವಾಹನರು, ಇವರ ಒಂದು ಲಾಂಛನ ಬಂದು ವರುಣ. ಸೊ ನಂತರ ಪ್ರಮುಖವಾದದ್ದು ಕದಂಬರು, ಕದಂಬರ ಒಂದು ಲಾಂಛನ ಬಂದು ಸಿಂಹ ಆಗಿರ್ತದೆ. ಅದೇ ರೀತಿ ಇವರ ಒಂದು ಧ್ವಜ ಬಂದು ವಾನರ ಧ್ವಜ ಆಗಿರ್ತದೆ. ನಂತರ ಗಂಗರು. ನೋಡಿ, ಗಂಗರ ಒಂದು ಲಾಂಛನ ಬಂದು ಮದಗಜ. ಅದೇ ರೀತಿ ಬಾದಾಮಿ ಚಾಲುಕ್ಯರು. ನೋಡಿ ಸ್ನೇಹಿತರೆ, ಈ ಒಂದು ಬಾದಾಮಿ ಚಾಲುಕ್ಯರ ಒಂದು ಲಾಂಛನ ಬಂದು ವರಹ ಆಗಿರ್ತದೆ. ಅದೇ ರೀತಿ ರಾಷ್ಟ್ರಕೂಟರ ಲಾಂಛನ ಬಂದು ಗರುಡ. ಸೊ ನಂತರ ಬಹಳ ಮುಖ್ಯವಾದದ್ದು ಹೊಯ್ಸಳರು. ಹೊಯ್ಸಳರ ಒಂದು ರಾಜ್ಯ ಲಾಂಛನ ಬಂದು ಹುಲಿಯನ್ನು ಕೊಲ್ಲುತ್ತಿರುವಂತಹ ಸ್ಥಳನ ಒಂದು ಚಿತ್ರ ಏನಾಗಿರ್ತದೆ ಅಂದ್ರೆ ಹೊಯ್ಸಳರ ಒಂದು ರಾಜ್ಯ ಲಾಂಛನ ಆಗಿರ್ತದೆ.